ನಾನು F L ಎಪ್ಪತ್ತೇಳು ಬಳಸಿದೆ ಮತ್ತು ಅದು ನಿಜವಾಗಿಯೂ ಚೆನ್ನಾಗಿ ಕೆಲಸ ಮಾಡಿದೆ. ಬದನೆಕಾಯಿ ಗಿಡಗಳು ಮತ್ತು ಹೂ, ಕಾಯಿ ಎಲ್ಲ ಆರೋಗ್ಯಕರವಾಗಿವೆ. ಬದನೆಕಾಯಿಗಳು ದೊಡ್ಡದಾಗಿ ಬೆಳೆದಿವೆ. ಒಂದು ಕಾಯಿ ಮುನ್ನೂರ ಮೂವತ್ತು ಗ್ರಾಂವರೆಗೆ ತೂಗುತ್ತದೆ. ನಾನು ಈಗ ಮೊದಲ ಕೊಯ್ಲು ಮಾಡಿದ್ದೇನೆ ಮತ್ತು ಫಲಿತಾಂಶದಿಂದ ನಾನು ತುಂಬಾ ತೃಪ್ತಿದಾಯಕವಾಗಿದೆ. ಈ ಬದನೆಯನ್ನು ಮೊದಲು ಮನೆಗೆ ಕೊಂಡೊಯ್ದೆ ಖಾದ್ಯ ತಯಾರಿಸಲು ಎಂದುಕೊಂಡೆ. ಒಳಗೆ ಹೆಚ್ಚಿ ನೋಡಿದರೆ ಸೇಬಿನಂತೆ ಮೃದುವಾಗಿದೆ. ಗಾತ್ರದಲ್ಲಿ ದೊಡ್ಡ ಬದನೆ ಯಾರೂ ಕೊಳ್ಳುವುದಿಲ್ಲ, ಕಾರಣ ಅದು ಬಲಿತಿರುತ್ತದೆ. ಆದರೆ ಇದು ತುಂಬಾ ಎಳೆಯದಾಗಿದೆ. ನಮಸ್ಕಾರ, ನನ್ನ ಹೆಸರು ಮಾಣಿಕ್ಕಂ ಮತ್ತು ನಾನು ತಿರುಪ್ಪೂರು ಜಿಲ್ಲೆಯ ಪಲ್ಲಡನವನು. ಮೊದಲು ನಾನು ಮೆಕ್ಕೆಜೋಳವನ್ನು ಬೆಳೆದೆ ಮತ್ತು ನಂತರ ನಾನು ಟೊಮೆಟೊ, ಮೆಣಸಿನಕಾಯಿ ಮತ್ತು ಬದನೆಯನ್ನು ಬೆಳೆಯುತ್ತಿದ್ದೇನೆ. ನಾನು ಸಾವಯವ ಕೃಷಿಯನ್ನು ಪದ್ಧತಿ ಬಯಸಿದ್ದೆ. ಆದ್ದರಿಂದ ನಾನು A P K S Organics ಕಂಪನಿಯ ವಿಡಿಯೋಗಳನ್ನು ಯೂಟ್ಯೂಬ್ನಲ್ಲಿ ನೋಡಿದೆ ಮತ್ತು ಅವರ ಉತ್ಪನ್ನ Abimaan ಬಗ್ಗೆ ತಿಳಿದುಕೊಂಡೆ. ನಾನು ಅವರಿಗೆ ಕರೆ ಮಾಡಿ ಮಾತನಾಡಿದೆ ಮತ್ತು ಅವರು ಉತ್ತಮ ಫಲಿತಾಂಶಗಳಿಗಾಗಿ Abimaan ಮತ್ತು Orbix ಅನ್ನು ಬಳಸಲು ಸೂಚಿಸಿದರು. ಹಾಗಾಗಿ ನಾನು ಅವುಗಳನ್ನು ಆರ್ಡರ್ ಮಾಡಿದೆ. ಮೊದಲು ನಾನು Abimaan, ನಂತರ Orbix ಅನ್ನು ಬಳಸಿದೆ ಮತ್ತು ನಂತರ ನಾನು F L ಎಪ್ಪತ್ತೇಳು ಅನ್ನು ಸಿಂಪಡಿಸಿದೆ. ಫಲಿತಾಂಶಗಳು ಅತ್ಯುತ್ತಮವಾಗಿದ್ದವು. ಸಸ್ಯಗಳು ಮತ್ತು ಕಾಯಿಗಳು ಎರಡೂ ಚೆನ್ನಾಗಿ ಬೆಳೆದವು. ನಾನು ಪ್ರತಿ ಎರಡು ದಿನಗಳಿಗೊಮ್ಮೆ ಗಿಡಗಳಿಗೆ ನೀರು ಹಾಕುತ್ತೇನೆ ಮತ್ತು ಪ್ರತಿ ಗಿಡದ ನಡುವೆ ಮೂರು ಅಡಿ ಅಂತರ ಕಾಯ್ದುಕೊಳ್ಳುತ್ತೇನೆ. ಈ ಉತ್ಪನ್ನಗಳನ್ನು ಬಳಸಿದ ನಂತರ ಬದನೆಕಾಯಿಗಳು ಉತ್ತಮ ಗಾತ್ರ, ತೂಕ ಮತ್ತು ಹೊಳಪನ್ನು ಹೊಂದಿದೆ. ಅದು ಹೇಗೆ ಬದಲಾಯಿತು ಎಂದು ನನಗೆ ನಿಜವಾಗಿಯೂ ಸಂತೋಷವಾಗಿದೆ.